मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ಒಂದು ಅತ್ಯಂತ ವಿಶೇಷವಾದ ಒಂದು ನ್ಯೂಸ್ ಸ್ಟೋರಿಯನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೀವಿ. ನ್ಯೂಸ್ ಸ್ಟೋರಿ ಅಂದರೆ ನುಡಿ ಚಿತ್ರಣ. ಅಂದರೆ ರಾಮಲಿಂಗಾರೆಡ್ಡಿ ನಮ್ಮ ರಾಜ್ಯದ ಹಿರಿಯ ಸಚಿವರು, BTM ಕ್ಷೇತ್ರದ ಶಾಸಕರು ಮತ್ತು ಇಡೀ ರಾಜ್ಯಕ್ಕೆ ಇವತ್ತು ಅವರು ಮಾದರಿ. ಸರ್ಕಾರಿ ಶಾಲೆಗಳು ಯಾವುದೇ ಕಾರ್ಪೊರೇಟ್ ಶಾಲೆಗಳಿಗೆ, ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲ ಹಾಗೆ ತಮ್ಮ ಕ್ಷೇತ್ರದ ಅಷ್ಟು 22 ಸರ್ಕಾರಿ ಶಾಲೆಗಳನ್ನು ಮತ್ತು ಅನುದಾನಿತ ಶಾಲೆಗಳು ಸೇರಿದಂತೆ ಒಟ್ಟು 44 ಶಾಲೆಗಳನ್ನು ಫೇಸ್ ಲಿಫ್ಟ್ ಮಾಡಿದ್ದಾರೆ ಮತ್ತು ಅತ್ಯಂತ ಉನ್ನತೀಕರಣ ಮಾಡಿ ಅವರಿಗೆ ಎಲ್ಲ ಆ ಶಾಲೆ ಎಲ್ಲ ಮಕ್ಕಳಿಗೆ ಪುಸ್ತಕ ಮತ್ತು ಬ್ಯಾಗು ಎಲ್ಲ ಅವಶ್ಯಕತೆಗಳನ್ನು ಪೂರೈಸ್ತಾ ಇದ್ದಾರೆ. ಈ ಶಾಲೆಗಳ ಕಡೆಗೆ ಖಾಸಗಿ ಶಾಲೆಗಳ ತಿರುಗಿ ನೋಡೋ ಹಾಗೆ ಮಾಡಿದ್ದಾರೆ. ಮತ್ತು ಇವು ರಾಮಲಿಂಗಾರೆಡ್ಡಿಯವರ ಎಲ್ಲ ಶಾಲೆಗಳಿಗೆ ಸುಮಾರು 400ರಿಂದ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬಂದು ಖಾಸಗಿ ಶಾಲೆಗಳನ್ನು ತೊರೆದು ಇಲ್ಲಿ ಬಂದು ಅಡ್ಮಿಷನ್ ತಗೋತಾ ಇದ್ದಾರೆ. ಒಬ್ಬ ಶಾಸಕ, ಒಬ್ಬ ಮಂತ್ರಿ ತನ್ನ ಇಡೀ ಕ್ಷೇತ್ರದ ಸರ್ಕಾರಿ ಶಾಲೆಗಳನ್ನು ಈ ಮಟ್ಟಕ್ಕೂ ಮಾಡಬಲ್ಲ ಎಂಬುದಕ್ಕೆ ರಾಮಲಿಂಗಾರೆಡ್ಡಿ ಅವರೇ ಒಬ್ಬ ಮಾದರಿಯ ಸಚಿವ. ಇದು ಕರ್ನಾಟಕ ಸರ್ಕಾರಕ್ಕೆ, ರಾಜ್ಯದ ಎಲ್ಲ ಶಾಸಕರಿಗೆ, ಮಂತ್ರಿಗಳಿಗೆ ಅಷ್ಟೇ ಏಕೆ ಸ್ವತಃ CM, DCM ಅವರಿಗೆ ರಾಮಲಿಂಗಾರೆಡ್ಡಿ ಅವರೇ ಮಾದರಿಯಾಗಬೇಕು. ಶಿಕ್ಷಣ ರಾಷ್ಟ್ರೀಕರಣದ ನಮ್ಮ ಹೋರಾಟಕ್ಕೆ, ಕನಸಿನ ಹೋರಾಟಕ್ಕೆ ರಾಮಲಿಂಗಾರೆಡ್ಡಿ ಅವರ ಶಾಲಾ ಉನ್ನತೀಕರಣ, ನಿರ್ವಹಣೆ ಮತ್ತು ವೈಯಕ್ತಿಕ ಕಾಳಜಿ ಜೀವಂತ ಉದಾಹರಣೆ ಮತ್ತು ಸಾಕ್ಷ್ಯ ಚಿತ್ರ ಇದು. ಇದುವೇ ರಾಮಲಿಂಗಾರೆಡ್ಡಿಯ ಮಾದರಿ. ಈ ರಾಮಲಿಂಗಾರೆಡ್ಡಿ ಮಾದರಿ ಕರ್ನಾಟಕ ಮಾದರಿ ಆಗಲಿ ಅಂತ ಹೇಳಿ ಇವತ್ತಿನಿಂದ ಅವರ ಎಲ್ಲ ಕ್ಷೇತ್ರದ ಶಾಲೆಗಳ ನುಡಿ ಚಿತ್ರಣ ಮತ್ತು ಕರ್ನಾಟಕದ ಎಲ್ಲ ಶಾಸಕರ, ಮಂತ್ರಿಗಳ ಶಾಲೆಗಳು ಹೇಗಿದ್ದಾವೆ ಅಂತ ಹೇಳಿ ತೋರಿಸ್ತಾ ಹೋಗ್ತೀವಿ. ಮತ್ತು ರಾಮಲಿಂಗಾರೆಡ್ಡಿಯ ಮಾದರಿನ ಅಳವಡಿಸ್ಕೊಳ್ಳೋದಕ್ಕೆ ಅವರಿಗೆ ಒಂದು ಆದರ್ಶದ ಪಾಠವನ್ನು ಕೂಡ ನಮ್ಮ ಚಾನಲ್ ಮಾಡೋ ಪ್ರಯತ್ನ ಮಾಡ್ತಾರೆ.
ಮಕ್ಕಳ ಅಚ್ಚುಮೆಚ್ಚಿನ ಸಚಿವರಾದಂತ ಶ್ರೀಯುತ ರಾಮಲಿಂಗಾರೆಡ್ಡಿ ಅವರು ಬಂದಿದ್ದಾರೆ.
ಇದು ಕನ್ನಡ ಶಾಲೆಯ ಚೆಲುವು.
ತುಂಬಾ ವರ್ಷಗಳಿಂದ ನಾನ್ ಬಂದು ಈ ಒಂದು ಬ್ಲಾಕಿಗೆ 3 ವರ್ಷ ಆಗಿದೆ ಅಷ್ಟೇ. ಅದಕ್ಕೂ ಮುಂಚಿನಿಂದ ಮೇ ಬಿ 10-15 ವರ್ಷದಿಂದ ಅವರ BTM ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂತಹ 22 ಶಾಲೆಗೂ ಕಟ್ಟಡ ನಿರ್ಮಾಣವಷ್ಟೇ ಅಲ್ಲ, ರಿನೋವೇಷನ್ ಅಷ್ಟೇ ಅಲ್ಲ, ಪ್ರತಿ ಮಗುವಿಗೂ ಪುಸ್ತಕ ಮತ್ತೆ ಬ್ಯಾಗ್, ನೋಟ್ ಪುಸ್ತಕ, ಇಡೀ ವರ್ಷಕ್ಕಾಗುವಂತ ನೋಟ್ ಪುಸ್ತಕ ಮತ್ತು ಬ್ಯಾಗ್ ಅನ್ನು ಉಚಿತವಾಗಿ ಕೊಡ್ತಾ ಬಂದಿದ್ದಾರೆ. ಈ ದಿನವೂ ಆ ಒಂದು ಕಾರ್ಯಕ್ರಮ ಇಲ್ಲಿಂದ ಕೋರಮಂಗಲ ಶಾಲೆಯಿಂದ ಪ್ರಾರಂಭ ಆಗ್ತಿದೆ. ಈ ಕಾರ್ಯಕ್ರಮಕ್ಕಾಗಿ ಆಗಮಿಸಿದ್ದಾರೆ ಸಾಹೇಬರಿಗೆ. ಬ್ಯಾಗ್ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಜನಾನುರಾಗಿ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸರ್ ಅವರು, ಮುಜರಾಯಿ ಮತ್ತು ಸಾರಿಗೆ ಸಚಿವರು, ಕರ್ನಾಟಕ ಸರ್ಕಾರ, ಇವರನ್ನ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತ ಕೋರ್ತೇನೆ. ನೀವು ಕೊಡಿ ಸರ್, ಆಮೇಲೆ ಇಲ್ಲ, ಆಯ್ತು. ಬನ್ನಿ ಪುಟ್ಟ, ಬಾ. ಯೂನಿಫಾರ್ಮ್ ಇಲ್ಲ.
ಎಲ್ಲ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖ್ಯಸ್ಥರು ಮತ್ತೆ ಶಾಲೆ, ಸರ್ಕಾರಿ ಶಾಲೆಯ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು. ಅದರಲ್ಲಿ ಮೊದಲನೇದಾಗಿ ನಮ್ಮ ಗಣಪತಿ 5ನೇ ಬ್ಲಾಕಲ್ಲಿ ಇರ್ತಕ್ಕಂಥ ಮಹಾಗಣಪತಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಈಗ ಪ್ರಕಾಶ್ ಅವರು ಅಧ್ಯಕ್ಷರಾಗಿದ್ದಾರೆ. ಎಲ್ಲ ಆಫೀಸ್ ಬೇರರ್ಸ್ ಎಲ್ಲ ಬಂದಿದ್ದಾರೆ. ಬಹಳ ವರ್ಷಗಳಿಂದ ನೋಟ್ ಪುಸ್ತಕ ಕೊಡ್ತಾ ಇದ್ದಾರೆ ಅವರು. ಈ ವರ್ಷ ಕೂಡ 11 ಸ್ಕೂಲ್ಗೆ ನೋಟ್ ಪುಸ್ತಕ ಅವ್ರು ಕೊಡ್ತಾರೆ. ನಾವು ಬ್ಯಾಗು ನಮ್ದು, ನೋಟ್ ಪುಸ್ತಕ ಅವ್ರದ್ದು 11 ಶಾಲೆಗೆ. ಒಟ್ಟು ಈ ಸಲ ನಾವು 43 ಶಾಲೆ ಕೊಡ್ತಾ ಇದ್ದೀವಿ. ಸರ್ಕಾರಿ ಶಾಲೆ, ಸರ್ಕಾರಿ ಅನುದಾನಿತ ಶಾಲೆ.
ಮತ್ತು ಸರ್ಕಾರಿ ಶಾಲೆ, ಆಮೇಲೆ ಸರ್ಕಾರದಿಂದ ಅನುದಾನ ಬರ್ತಕ್ಕಂಥ ಶಾಲೆಗಳು ಮತ್ತು ಬಡವರು ಇರ್ತಕ್ಕಂಥ ಪ್ರದೇಶಗಳು, ಅಲ್ಲಿರ್ತಕ್ಕಂಥ ಕಾನ್ವೆಂಟ್ಗಳಿಗೂ ಕೂಡ ಕೊಡ್ತೀವಿ. ಈ ಉದಾಹರಣೆಗೆ ಕೋರಮಂಗಲ ವಿಲೇಜಲ್ಲಿ ಯಾವ ಸ್ಕೂಲಪ್ಪ ಅದು? MES. ಇನ್ನೊಂದು ಇದೆಯಲ್ಲ ಪಕ್ಕದೊಳಲ್ಲಿ ಪರಿಕ್ರಮ. ರಾಜನಗರದಲ್ಲೂ, ರಾಜನಗರ ಅಲ್ಲಿ ಎರಡು ಶಾಲೆ ಇದೆ ಅಲ್ಲ, ಎರಡು ಶಾಲೆ ಇದೆ. ಅಂದ್ರೆ ಇಲ್ಲಿ ಈ ಕೋರಮಂಗಲ ಗ್ರಾಮದಲ್ಲಿ ಮತ್ತೆ ರಾಜೇಂದ್ರ ನಗರ ಸ್ಲಮ್ಮಲ್ಲಿ ಇರ್ತಕ್ಕಂಥದ್ದು ಕಾನ್ವೆಂಟ್ಗಳಾದ್ರೂ ಕೂಡ ಅಲ್ಲಿ ಹೋದವರು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳೇ. ಅದಕ್ಕೆ ಒಟ್ಟು 43 ಶಾಲೆಗಳಿಗೆ ನಾವು ಈ ವರ್ಷ ಹಿಂದೆನೇ ಕೊಟ್ಟಿದ್ವಿ, ಇಲ್ಲ ಅಂತಲ್ಲ, ಈ ವರ್ಷ ಕೂಡ ಕೊಡ್ತಾ ಇದ್ದೀವಿ ಅಂತೇಳಿ. ಮತ್ತೆ ಇವತ್ತು ಮಕ್ಕಳಿಗೆ ಒಂದ್ ಜೊತೆ ಬಟ್ಟೆ, ಸರ್ಕಾರದ ಬಟ್ಟೆ ಕೊಡ್ತಾರೆ, ಯೂನಿಫಾರ್ಮ್ ಕೊಡ್ತಾರೆ. ಎರಡು ಜೊತೆ ಒಂದ್ ಜೊತೆ ನಮ್ಮ ಎರಡು ಜೊತೆ ಕೊಡ್ತಾರೆ. ಅದನ್ನ ಪೇರೆಂಟ್ಸೇ ಹೊಲಿಸ್ಕೋಬೇಕಾಗಿತ್ತು. ಅದನ್ನ ಹೊಲಿಸ್ಕೊಟ್ಟವ್ರು ಈ ಸರಿ ಒಂದ್ ಜೊತೆ ಯಾವ ಸಂಸ್ಥೆ, ಯಾರು? Alchemy Technology India Private Limited ಕಂಪ್ನಿಯವರು ಒಂದು ಜೊತೆ ಹೊಲಿಸ್ಕೊಟ್ಟಿದ್ದಾರೆ. Try to stitch two more, two pairs ಅಲ್ವಾ, ಎರಡೂ ಜೊತೆ ಹೊಲ್ಕೊಡೋದಕ್ಕೆ ಅವರಿಗೆ ಕೇಳಿದ್ದೀನಿ, ಆದರೆ ಸಹಾಯ ಮಾಡಲಿ. ಮತ್ತೆ ಅದಾದ್ಮೇಲೆ ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರು ಎಲ್ಲ ಚೆನ್ನಾಗಿ ಎಲ್ಲ ಮಾಡಿದ್ದೀವಿ. ಕಂಪ್ಯೂಟರ್ ಎಲ್ಲ ಕಲಿತಾ ಇದ್ದೀರಲ್ಲ, ಕಂಪ್ಯೂಟರ್ ಅವರು ನಿಮ್ಮ ಇವರು ಕಂಪ್ನಿಯವ್ರು ಗೊತ್ತಿಲ್ಲ, ಒಂದನೇ ಕ್ಲಾಸಿಂದಾನೆ ಕನ್ನಡ ಗೊತ್ತಾಗುತ್ತಾ? ಕನ್ನಡ ಇಂಗ್ಲೀಷ್? ಕನ್ನಡ. ಒಂದನೇ ಕ್ಲಾಸಿಂದಾನೆ we started computer here. ಒಂದನೇ ಕ್ಲಾಸಿಂದಾನೆ ಕಂಪ್ಯೂಟರ್ ಇದೆ. We have library and we have science lab. ಮತ್ತೆ latest desk, all they have latest desk. ಆಮೇಲೆ all toilets are upgraded. And we have given 35 people for housekeeping for 22 schools. Bathroom ಎಲ್ಲ ಕ್ಲೀನ್ ಆಗಿರುತ್ತೆ ನಮ್ಮ, ಎಲ್ಲ ಕ್ಲೀನ್ ಆಗಿರುತ್ತೆ bathroom. Okay. And RO plant, ಎಲ್ಲ ಸ್ಕೂಲಲ್ಲೂ RO plant ಇದೆ. ಅಂಡ್ then ಮತ್ತೆ ಇದು CC camera, HM ಅವ್ರ ಚೇಂಬರಲ್ಲೇ ಕೂತ್ಕೊಂಡು ಸ್ಕೂಲಲ್ಲಿ ಏನ್ ನಡೀತಾ ಇದೆ ಅಂತ ನೋಡ್ಬೋದು. HM ಒಂದು ರಜಾ ಇರ್ತಾರೆ, ಒಂದು ತಿಂಗಳು ರಜಾ ಇದ್ದಾರೆ. ಮತ್ತೆ ಉಳಿದಾಗ ವಾಚ್ಮನ್ ಇದ್ದಾರೆ. ಆಮೇಲೆ ಇದೆಲ್ಲ ರೂಮ್ಸ್ ಎಲ್ಲ ಸರೋಯ್ತಲ್ಲ, ಮನೆ ಹೊಸ ರೂಮ್ಸ್ ಎಲ್ಲ ಸರೋಯ್ತಲ್ಲ ಈಗ ಅದೇ. ಆಮೇಲೆ ಇನ್ನೇನಿದೆ, ಇದಿದೆಯಲ್ಲಪ್ಪ ಬೋರ್ಡ್ಸು, ಏನ್ ಬೋರ್ಡ್ಸ್ ಅದು? ಸ್ಮಾರ್ಟ್ ಬೋರ್ಡ್ಸು, ಡಿಜಿಟಲ್ ಬೋರ್ಡ್ಸ್ ಅಲ್ಲ, ಸ್ಮಾರ್ಟ್ ಬೋರ್ಡ್ ಅಲ್ಲ. ಅವ್ರಿಗೆ ಶೇರ್ ಕೊಟ್ಟಪ್ಪ ಅವ್ರಿಗೆ ಒಂದು 4 ಶೇರ್ ಕೊಡು. ಇಷ್ಟೆಲ್ಲ ಫೆಸಿಲಿಟೀಸು ಕೊಟ್ಟಿರೋದ್ರಿಂದ 5 years back the school strength was around 200 ಅಷ್ಟೇನಾ? ಎಷ್ಟಿತ್ತಮ್ಮ 2 ವರ್ಷಕ್ಕೆ, 5 ವರ್ಷಕ್ಕೆ ಮುಂಚೆ? 5 ವರ್ಷಕ್ಕೆ ಮುಂಚೆ 200. ಹೇಳು ಇವರಿದ್ದಾರೆ. 5 years back the school strength was just 200. Now it is increase to ಈಗ 500 ಆಯ್ತಾ? 500, almost double, 1.5 times ಜಾಸ್ತಿ ಆಗಿದೆ. ಇದು ಇಷ್ಟು ಹೇಳಿ ಎಲ್ಲ ನೀವೆಲ್ಲ ಕೂಡ ಡಿಸಿಪ್ಲಿನ್ ಆಗಿ ಚೆನ್ನಾಗಿ ಎಲ್ಲ ಓದಬೇಕು. ನೀವು SSLCಗೆ ಹೋಗೋಷ್ಟರಲ್ಲಿ ಎಲ್ಲರೂ ಫಸ್ಟ್ ಕ್ಲಾಸ್ ಬರಬೇಕು. ಬಿಸಿ ಊಟ ಕೂಡ ಬರುತ್ತೆ. ಬಿಸಿ ಊಟ ಚೆನ್ನಾಗಿರುತ್ತಾ ಇಲ್ವೋ? ಓಕೆ. ಆಮೇಲೆ ಇದೇ ನಾವು ಹೇಳೋದು. ಓಕೆ. ಮೊಟ್ಟೆ ಸರ್ಕಾರ, government will provide egg, milk, ragi malt, ಅದು ಹಾಲು ಎಲ್ಲ ಕೊಡ್ತಾರೆ. ಯಾಕೆ ಹೇಳಿ, ಮಕ್ಕಳೆಲ್ಲ ಚೆನ್ನಾಗಿ ಆರೋಗ್ಯವಾಗಿರ್ಬೇಕು, ಪೌಷ್ಟಿಕ ಆಹಾರ ಸಿಗ್ಬೇಕು ಅಂತ ಸರ್ಕಾರ ಇಷ್ಟೆಲ್ಲ ಖರ್ಚು ಮಾಡ್ತಾ ಇದೆ. ಆದ್ರಿಂದ ಕೂಡ ನೀವೆಲ್ಲ ಕೂಡ ಚೆನ್ನಾಗಿ ಓದ್ಬೇಕು ಅಂತೇಳಿ, ಮತ್ತೆ ನಮ್ಗೆ ಬುಕ್ಸು, ಬ್ಯಾಗ್ಸು ಎಲ್ಲಾನು ಸಹಾಯ ಮಾಡಿದ್ದಾರೆ. ಅದರ ನಮ್ಮ ಇವರು ಇಂಜಿನಿಯರ್ ಒಬ್ಬರಿದ್ದಾರೆ, ಅದಕ್ಕೆಲ್ಲ ಅಂತ ಅವರು ಸಹಾಯ ಮಾಡಿದ್ದಾರೆ. ಆಮೇಲೆ ಸಂತೋಷ್ ಅವರು ಸಹಾಯ ಮಾಡಿದ್ದಾರೆ. ಚಂದ್ರು, ಇವರೆಲ್ಲ ಕೂಡ ನಮ್ಮ ಇದರಲ್ಲಿ ಅಶೋಕ್, ಎಲ್ಲ ಇವರೆಲ್ಲ ಕೂಡ ಸಹಾಯ ಮಾಡಿದ್ದಾರೆ ಅಂತೇಳಿ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.